ಶರೀಫ್ ಅಜ್ಜನ ಪ್ರಪಂಚನೇ ಬೇರೆ. ಆತ ಮಾತಾಡ್ತಾ ಮಾತಾಡ್ತಾ ಈ ಲೋಕದ ಮಾತಾಡ್ತಾ ಥಟ್ಟಂತ ಆ ಲೋಕಕ್ಕೆ ಕಾಲಿಟ್ಬಿಡ್ತಾನೆ. ಅದೇ ಅವನ ವೈಶಿಷ್ಟ್ಯ. ಅವನು ಮಾತಾಡ್ತಿರೋದೆಲ್ಲ ತನ್ನ ಸುತ್ತಮುತ್ತಲು ನೋಡಿದಂಥ ವಸ್ತುಗಳದೇ. ನಿನ್ನೆ ನೋಡಿದ್ವಿ ಆ ಹಾಡನ್ನ, ಕೋಳಗನ ಕೋಳಿ ನುಂಗಿತ್ತ ತಂಗಿ. ಆ ಕೋಡ್ಗ ಕೋಳಿ ಗೊತ್ತಿರುವಂಥ ವಸ್ತುಗಳು, ಹಗ್ಗ ಮಗ್ಗ ಲಾಳಿ, ಹೋತ ಆನೆ, ಮಾಡ್ತಿರುವಂಥ ಕೆಲಸ, ಕುಂಟಿ ಹೊಡೆಯುವಾಗ ಮೇಲಿರುವಂಥ ಮೇಳಿ, ಅದನ್ನೆಲ್ಲ ಹಿಡ್ಕೊಂಡೊಂದು ಅದ್ಭುತವಾದ ದೃಶ್ಯವನ್ನ, ಪ್ರತಿಮೆಯನ್ನು ಕಲ್ಪಿಸ್ತಾನಲ್ಲ ಶಿಶುನಾಳ ಶರೀಫ. ನಿಜವಾಗ್ಲೂ ಅದ್ಭುತವಾದಂಥ ಕಲ್ಪನೆ. ಇದನ್ನ ಎಷ್ಟೋ ಸಲ ಅನ್ಕೋತೀವಿ, ಇಂಥ ಒಡಪಿನ ಪದಗಳನ್ನ, ಈ ಬೆಡಗಿನ ಪದಗಳನ್ನು ಯಾಕೆ ಬರೆದ್ರು ಅಂತ ಹಿಂದಕ್ಕೊಮ್ಮೆ ಚರ್ಚೆ ಮಾಡಿದ್ದೇವೆ. ಆಧ್ಯಾತ್ಮಿಕ ವಿಷಯಗಳನ್ನ ತುಂಬಾ ತೆರೆದಿಡಬಾರದು ಅಂತ. ಇದನ್ನು ಸಂಧ್ಯಾ ಭಾಷೆ, ಸಂಧ್ಯೆಯ ಭಾಷೆ ಅಂತ ಕರೀತಾರೆ. ಎಲ್ಲರೂ ಮಾಡಿದಂಥ ಪ್ರಯೋಗನೇ. ಉತ್ತರದಲ್ಲೂ ಬೇಕಾದಷ್ಟು ಜನ ಮಾಡಿದ್ದಾರೆ, ದಾಸರಲ್ಲಿ ಸಾಕಷ್ಟು ಜನ ಮಾಡಿದ್ದಾರೆ. ಕನಕನ ಮುಂಡಿಗೆಗಳೇ ಅಂತ ಹೆಸರು. ಪುರಂದರದಾಸರು ಅಂತ ಮುಂಡಿಗೆಗಳನ್ನು ಬೇಕಾದಷ್ಟು ಬರೆದಿದ್ದಾರೆ. ಅಲ್ಲಮ ಪ್ರಭು ಅಂತೂ ಅಲ್ಲಮ ಬೆಡಗಿನ ವಚನಗಳು ಅಂತ ಕರಿತೇವೆ, tatvapada ಅಂತ ಕರಿತೇವೆ. ಯಾಕೆ ಹೀಗೆ ಗೂಢವಾಗಿ ಬರೆದ್ರು ಅಂದ್ರೆ, ಅತ್ಯಂತ ಬಹು ಬೆಲೆ ಬಾಳುವಂತಹ ಆಧ್ಯಾತ್ಮಿಕ ಸತ್ಯವನ್ನ ಹಾಗೆ ಬಿಚ್ಚಿ ಬಿಚ್ಚಿಟ್ರೆ ಬೆಲೆ ಅರ್ಥ ಆಗಲ್ಲ. ತಾವು ಗಮನಿಸಿದ್ದೀರಿ, ನಮ್ಮ ಹಿಂದೂ ಪರಂಪರೆಯಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಗರ್ಭಗುಡಿಯೊಳಗೆ ದೀಪ ಇರಬಾರದು ಅಂತ ಇತ್ತು. ನಂದಾ ದೀಪ ಅಂದ್ಬಿಟ್ರೆ ಬೇರೆ ದೀಪ ಇರಬಾರದು ಅಂತ. ಅದ್ ನೋಡಿ ಯಾಕೆ ಹಂಗಿಡ್ತಿದ್ರು ಅಂದ್ರೆ, ಈಗೆಲ್ಲ ಫ್ಲಾಶ್ ಲೈಟ್ ಹಾಕಿಡ್ಬೋದು ದೂರಿಂದ ಕಾಣಿಸ್ಲಿ ಅಂತ. ಉದ್ದೇಶ ಇಷ್ಟೇ ಇತ್ತು, ಸಾಧಕ ಪರಿಶ್ರಮ ಮಾಡೋದು ಹೊರತು ದೇವಸ್ಥಾನದ ವಿಗ್ರಹ ದರ್ಶನ ಆಗಬಾರ್ದು ಅಂತ. ಪರಿಶ್ರಮ ಮಾಡಬೇಕು. ಅದಕ್ಕೆ ಮಂಗಳಾರತಿ ಮಾಡಿದಾಗ ಎಲ್ಲರೂ ನೋಡ್ತಿರ್ತಾರೆ, ಆ ಮುಖದ ಹತ್ರ ತಗೊಂಡೋಗಿ ತೋರಿಸ್ತಾರೆ, ಆಗ ನೋಡಿ ವಿಗ್ರಹ ನೋಡ್ಕೊಳ್ಳಿ ಅಂತ ಹೇಳ್ಬೇಕು. ವಿಗ್ರಹ ನೋಡ್ಬೇಕಾದ್ರೆ ಪರಿಶ್ರಮದ ಅವಶ್ಯಕತೆ ಇರಬೇಕಾದ್ರೆ ಅಧ್ಯಾತ್ಮ ಚಿಂತನೆ ಏನ್ ಮಾಡ್ಬೇಕಾದ್ರೆ ಹೆಚ್ಚು ಪರಿಶ್ರಮ ಬೇಕಾಗ್ತದೆ. ಆದ್ದರಿಂದ ಪರಿಶ್ರಮ ಉಳ್ಳವರಿಗೆ ಮಾತ್ರ. ನಾನು ಹೇಳಿದೆ, ಕಾಜಿನ ಚೂರು ರಸ್ತೆ ಮೇಲೆಲ್ಲ ಬಿದ್ದಿರ್ತವೆ, ವಜ್ರಗಳನ್ನ ಲಾಕರ್ದಲ್ಲೇ ಹಾಕ್ಬೇಕು, ಬೇರೆ ಗತಿ ಇಲ್ಲ. ಹಾಗೆ ಲಾಕರ್ದಲ್ಲಿ ಹಾಕಿಟ್ಟು ಲಾಕರ್ ನಂಬರ್ ಗೊತ್ತಿದ್ದು ತೆಗೆಯೋಕೆ ಗೊತ್ತಿದ್ರೆ ಮಾತ್ರ ನಿಮ್ಗೆ ಸಿಕ್ಕಿರ್ಬೇಕು ಒಳಗಿನ ವಸ್ತು. ಹಾಗೆ ಸಂಧ್ಯಾ ಭಾಷೆಯಲ್ಲಿ ಬರೆದಂತಹದ್ದು ಅದ್ಭುತವಾದಂತಹ ಆ ಪದ, tatvapada, ಬೆಡಗಿನ ವಚನ ಅಂತ ಕರಿಬಹುದು. ಡಾಕ್ಟರ್ ರಾಮಸ್ವಾಮಿ ಅವರು ಇದೇ ಹೇಳಿದ ಹಾಗೆ ಅಲ್ಲಮ ಪ್ರಭುವಿನ ಶಿಷ್ಯ ಈತ, ತುಂಬಾ ಮೆಚ್ಕೊಂಡವನು. ಎಷ್ಟೋ ಸಲ ಅಲ್ಲಮನ ಮೇಲೆ ಬೇಕಾದಷ್ಟು ಪದ್ಯಗಳನ್ನು ಬರೆದಿದ್ದಾನೆ ಶರೀಫ್ ಅಜ್ಜ. ಆದರೆ ಅಲ್ಲಮ ಪ್ರಭುವಿನ ಧಾಟಿಯಲ್ಲಿ ಒಡಪಿನ ವಚನಗಳನ್ನು ಬರೆದಿದ್ದಾನೆ. ಅಂತಹದ್ದು ಒಂದು ಅಷ್ಟು ದೊಡ್ಡದಾಗದಿದ್ರು ಇನ್ನು ಅದು ಅದೇ ಹಾದಿಯಲ್ಲಿರುವಂತಹ ಇನ್ನೊಂದು ಪದ್ಯ, ತುಂಬಾ ಇಷ್ಟವಾಗಿರುವಂತಹ ಪದ್ಯ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ ಅಂತ.
ಒಂದೊಂದ್ಸಲ ನಮ್ಮ ಮಕ್ಕಳಿಗೆ ಅನ್ನಲ್ವಾ, ನಮ್ಮ ಮಕ್ಕಳು ನೋಡಿದಾಗ ಎಷ್ಟು ಬೇಗ ದೊಡ್ಡವಳಾಗ್ಬಿಟ್ಲು ನೋಡಿ ಈಕೆ, ಮನೆ ಮನೆ ಎಷ್ಟಿದ್ಲು ಅಂತ ಅನ್ನಲ್ವಾ ನಾವು. ನಮ್ಮ ಕಣ್ಣು ಮುಂದೆ ಬೆಳೆದ ಮಕ್ಕಳು ಒಂದೇ ಸಲ ದೊಡ್ಡವರಾದಂಗೆ ಆಗ್ಬಿಡ್ತಾರೆ. ಅದರಲ್ಲೂ ಹುಡುಗಿಯರಿದ್ರ ಮನೆಯಲ್ಲಿ ಅವು 8ನೇ ಕ್ಲಾಸ್ ಬಂದು ಒಂದು ಸೀರೆ ಉಟ್ಕೊಂಡ್ ಬಂದ್ಬಿಟ್ರೆ ಮುಗಿದೋಯ್ತು, ಗೊತ್ತೇ ಆಗಲ್ಲ 8ನೇ ಕ್ಲಾಸ್ ಹುಡುಗಿ ಅಂತ. ಎಷ್ಟೋ ಸಲ ಮೊನ್ನೆ ಪ್ರೋಗ್ರಾಮ್ ಹೋಗಿದ್ದೆ ನಾನು ಸ್ಕೂಲಿಗೆ ಹೋದಾಗ, ಆ ಪುಟ್ ಪುಟ್ ಮಕ್ಕಳು ದಿನ ಬಂದು ಕ್ಲಾಸಲ್ಲಿ ಕೂತ್ಕೊಳ್ಳೋ ಹುಡುಗರು ಆ ಕಲ್ಚರಲ್ ಪ್ರೋಗ್ರಾಮ್ ಇದ್ದ ಸೀರೆ ಉಟ್ಕೊಂಡು ಡಾನ್ಸ್ ಮಾಡ್ತಿರ್ಬೇಕಾದ್ರೆ ಇವ್ರು ಯಾರು ಬಂದ್ರು ಇಲ್ಲಿ ಅವರು ಅಂತ ಅನ್ಸ್ಬಿಡುತ್ತೆ. ಒಂದೇ ಸಲ ಮಕ್ಕಳು ಎಷ್ಟು ದೊಡ್ಡವರಾದ್ರು ಅಂತ ಅನ್ಸುತ್ತೆ. ಅದಕ್ಕೆ ನಮ್ಮ ಮನೆಯವ್ರು ಅಂತ ಹೇಳ್ತಿದ್ರು, ಮಗ ಬಂದು ಅಪ್ಪನಿಗೆ ಹೇಳ್ತಾನಂತ, ಅಪ್ಪ ನೀನ್ ಚಪ್ಪಲಿ ಕರೆಕ್ಟ್ ಆಗತ್ತೆ ನನಗೆ ಅಂದ ಅಂದ್ರೆ ಅವನ ವಯಸ್ಸಿಗೆ ಬಂದ ಅಂತ. ಹಾಗೆ ಎಲ್ರಿಗೂ ಆಗುವಂಥದ್ದು. ಇಲ್ಲೊಂದು ವಿಷಯ ಬೇರೆ ಇದೆ. ಇಲ್ಲಿ ಪ್ರಾಯ ಬಂತೆ ನಿನಗೆ ಅಂತ ಹೇಳಿದ ಹಾಗೆ ಈ ಮಾತು ಎಷ್ಟು ಚಂದದ ಮಾತು ಅಂದ್ರೆ, ಮನೆಯಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ಬೈದು ತಿದ್ದಿ ಹೇಳ್ತೇವೆ, ಹಾಗೆ ಮಾಡೋದು ಸರಿಯಲ್ಲ ಅಂತ. ಅವ್ರು ಸಣ್ಣವರಿದ್ದಾಗ ತಿದ್ಕೋತಾರೆ, ವಾಪಸ್ ಮಾತಾಡೋಲ್ಲ ತೀರಾ ಸಣ್ಣವರಿದ್ದಾಗ. ಒಂಚೂರು ಹುಡುಗರು ದೊಡ್ಡವರಾದ್ಮೇಲೆ ಬುದ್ಧಿ ಹೇಳಕ್ ಹೋದಾಗ ಮುಖ ಗಂಟು ಹಾಕೋತಾರೆ, ಎಷ್ಟು ಹೇಳ್ತಿ ಬಿಡಪ್ಪ ತಿರ್ಗಾ ಮುರ್ಗ ಅಂತ ಮುಖ ಹೇಳ್ದಿದ್ರು ಮುಖ ಗಂಟು ಹಾಕೊಂಡಾಗ ಗೊತ್ತಾಗುತ್ತೆ. ಇನ್ನೂ ಸ್ವಲ್ಪ ದೊಡ್ಡವರಾದ್ಮೇಲೆ ಬುದ್ಧಿ ಹೇಳಕ್ ಹೋದ್ರೆ ಏನಾಗುತ್ತೆ, ಏನ್ ಕಿರಿಕಿರಿಯಪ್ಪ ನಿಂದು ಅಂತ ಅಂದಾಗ, ಏನಪ್ಪಾ ಬಹಳ ದೊಡ್ಡವಾಗ್ಬಿಟ್ಟಿ ಒಂದೇ ಸಲ ನೀನು ಅನ್ನಲ್ಲ ನಾವು. ಏನ್ ಎಷ್ಟು ಬೇಗ ದೊಡ್ಡವನಾಗ್ಬಿಟ್ಟಿ, ಬುದ್ಧಿ ತಿಳಿದು ಬಿಡುತ್ತೆ ನಿನಗೆ ಅಂತ ವ್ಯಂಗ್ಯದಿಂದ ಹೇಳ್ತೀವಲ್ಲ, ಬಹಳ ದೊಡ್ಡವನಾಗ್ಬಿಟ್ಟೆ ನೀನು ಅಂತ. ಆ ಧಾಟಿ ಇಲ್ಲಿದೆ. ಎಂಥ ಬೇಗನೆ ಪ್ರಾಯ ಬಂತಪ್ಪ ನಿನಗೆ ಅಂತ ಕೇಳಿದ ಹಾಗೆ, ಎಷ್ಟು ಬೇಗ ಪ್ರಾಯ ಬಂದ್ಬಿಡ್ತಲ್ವ ನಿನಗೆ, ನೀನ್ ನೋಡಿದ್ರೆ ಅನ್ಸಲ್ಲ, ಬುದ್ಧಿ ನೋಡಿದ್ರೆ ಅನ್ಸಲ್ಲ, ಬೇಗ ಪ್ರಾಯ ಬಂದಾಗ ಅನ್ಸತ್ತೆ ನಿಂದು ಅಂತ ಹೇಳಿ ನಿಂತು ನೋಡಿ ಹೋಗದ ಹಂಗ ಆಯ್ತನಿಗೆ ಅಂತ. ನೀನ್ ನೋಡಿದ್ರೆ ನಿಂತು ನೋಡಿ ಮುಂದೆ ಹೋಗ್ಬೇಕು ಅಂತ ಅನಿಸ್ತಾ ಇಲ್ಲ ನನಗೆ, ತಿದ್ದಬೇಕಾಗಿದೆ ನಿನ್ನ, ಬಹಳ ತಿದ್ದಬೇಕಾಗಿದೆ, ನಿನ್ನ ನಿಂತು ನೋಡಿ ಮುಂದೆ ಹೋಗದ ಹಂಗ ಆಯ್ತಲ್ಲ ನನಗೆ ಅಂತ. ಎಷ್ಟು ಚಂದ ಮಾತದು. ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ಎಷ್ಟು ಬೇಗ ಪ್ರಾಯ ಬಂತಲ್ಲಪ್ಪ, ಬಹಳ ಬುದ್ಧಿವಂತನಾಗಿ ಮಾತಾಡ್ತೀಯ ನೀನು, ನಿಂತು ನೋಡಿ ಹೋಗದ ಹಂಗ ಆಯ್ತನಿಗೆ. ಏನ್ ಹೇಳ್ಬೇಕಂತಿದ್ದೀನಿ ಅಂತ ಹೇಳ್ತಾರೆ. ಎರಡೆರಡು ಪದ್ಯ ತಗೊಂಡ್ಬಿಡಿ ಮೇಡಮ್. ಎರಡು ತಗೊಂಡ್ರೆ ಮೊದಲೇ ಹೇಳ್ತಾರೆ, ಸಂತಿಗೆ ಹೋಗಿ ಏನ್ ಮಾಡಿದಿ ನೀನು ಅಂತ ಹೇಳ್ತಾರೆ.
ಸಂತಿಗೋಗಿ ಸಣ್ಣದೊಂದು ಚಿಂತಕಾವ ಕದ್ದು ಬಂದು, ಸಂತಿಗೋಗಿ ಸಣ್ಣದೊಂದು ಚಿಂತಕಾವ ಕದ್ದು ಬಂದು, ಅಂತಿಲಿದ್ದ ಮಂದಿ ಕಂಡರೆ ಕೂಡಲೇ, ಅಂತಿಲಿದ್ದ ಮಂದಿ ಕಂಡರೆ ಕೂಡಲೇ, ಮೆಂತಿದ್ದವನ ಹೊಲಕ್ಕೆ ನುಗ್ಗಿದೆ, ಮೆಂತಿದವನ ಹೊಲಕ್ಕೆ ನುಗ್ಗಿದೆ. ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ. ದಿನದಲ್ಲಿ ಸಣ್ಣಾಕಿ ಹುಡುಗಿ ಹಣಜಿ ಹುಲ್ಲಿನಾಗ ಅಡಗಿ, ದಿನದಲ್ಲಿ ಸಣ್ಣಾಕಿ ಹುಡುಗಿ ಹಣಜಿ ಹುಲ್ಲಿನಾಗ ಅಡಗಿ, ಬಣಜಿಗೆ ರನ್ನಾಣ ಕೂಡಿದೆ ಕೂಡಿ ಕಣಜ ತುಂಬ ಹೊನ್ನ ಗಳಿಸಿದೆ, ಕಣಜ ತುಂಬ ಹೊನ್ನ ಗಳಿಸಿದೆ. ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ. ನಿಂತು ನೋಡಿ ಹೋಗದಾಂಗ ಆಯಿತೆ ನಗೆ, ನಿಂತು ನೋಡಿ ಹೋಗದಾಂಗ ಆಯಿತೆ ನಗೆ. ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ.
ಈ ಪದ ಆಸೆಯಿಂದ ಭೋಗಮುಖವಾಗಿರುವಂತಹ ಜೀವನವನ್ನು ಕುರಿತು ಬರೆದಂತಹದ್ದು. ನಮ್ಮಲ್ಲಿ ಬಹಳಷ್ಟು ಜೀವಗಳು ಹಾಗಿದ್ದಾವೆ. ಆಸೆ ಕೊನೆ ಕ್ಷಣದವರೆಗೂ ಮುಗಿಯೋದಿಲ್ಲ, ಅದು ಭೋಗಮುಖವಾಗಿಯೇ ಇರುವಂಥದ್ದು. ಭೋಗ ಬೇಡ ಅಂತ ಯಾರು ಅನ್ನಲ್ಲ, ಬೇಕು ಬೇಕು ಅಂತ. ಯಾವಾಗ ಆಸೆಯಿಂದ ಭೋಗಮುಖವಾಗಿ ಹೋಗುವಂತಹ ಜೀವನ ಕಂಡಾಗ ಹೇಳುವಂಥ ಮಾತಿದು. ಒಂದು ಹೆಣ್ಣಿನ ಉದ್ದೇಶಿಸಿ ಮಾತನಾಡಿದಾಗ ಶರೀಫರು ಬರೆದಿದ್ದಾರೆ. ಅದು ಬರೆದದ್ದು ನಮಗೆಲ್ಲಾನು. ಅದು ಬರೆದದ್ದು ಹೆಣ್ಣಿನ ಮೂಲಕ ಬರೆದಿದ್ರು ಕೂಡ ಅದು ಎಮ್ಮಿಗೂ ಎಲ್ಲರಿಗೂ ಅನ್ವಯಿಸುವಂತ ಹಾಡು. ಆ ಜೀವ ಏನ್ ಮಾಡ್ತದೆ ಅಂತ, ಆಸೆಯಿಂದ ಭೋಗಮುಖವಾಗಿ ಹೋಗುವಂತ ಜೀವ ಏನೇನ್ ಮಾಡ್ತದೆ ಅಂತ ಪಟ್ಟಿ ಮಾಡಿದ್ದಾರೆ. 2-3 ಸೋಲಲ್ಲಿ ಹೇಳ್ತಾರೆ. ಸಂತಿಗೆ ಹೋಗಿ ಸಣ್ಣದೊಂದು ಚಿಂತಕಾವ ಕದ್ದುಕೊಂಡು ಹಂತಿಲಿದ್ದ ಮಂದಿ ಕಂಡರೆ ಕೂಡಲೇ ಮೆಂತೆದವನ ಹೊಲಕ್ಕೆ ನುಗ್ಗಿದೆ ಅಂತ. ಸಂತಿಗೆ ಹೋಗೋದು ಎದಕ್ಕೆ? ನಾವು ಸಾಮಾನು ಮಾರೋದಕ್ಕೆ ಹೋಗ್ಬೇಕು, ಇಲ್ಲ ಕೊಳ್ಳೋದಕ್ಕೆ ಹೋಗ್ಬೇಕು, ಎರಡೇ ಕೆಲಸ ಇರೋದು. ಅಥವಾ ಸಂತೆಯಲ್ಲಿ ಸುತ್ತ ಹಾಕೊಂಡ್ ಬರ್ಬೋದು, ನೋಡ್ಕೊಂಡ್ ಬರ್ಬೋದು ಸಂತೆ ಹೇಗಿದೆ ಅಂತ, ವಿಂಡೋ ಶಾಪಿಂಗ್ ಅಂತೀವಲ್ಲ ಹಾಗೆ ಮಾಡ್ಕೊಂಡ್ ಬರ್ಬೋದು. ಆದ್ರೆ ಈಕೆ ಹೋದದ್ದೇ ಕೆಲಸ ಬೇರೆ. ಈಕೆ ಹೋದದ್ದು ಎದಕ್ಕೆ ಹೋಗಿದ್ದಾಳೆ? ಸಂತಿಗೆ ಹೋಗಿ ಸಣ್ಣದೊಂದು ಚಿಂತಕಾವ ಕದ್ದು ಬಂದು, ಯಾರ್ದೋ ಬಂಗಾರದ ಆಭರಣ, ಚಿಂತಕಾವ ಅಂದ್ರೆ ಬಂಗಾರದ ಆಭರಣ. ಸಂತೆಯಲ್ಲಿ ಜನ ಬಂದಾಗ ಅವಸರದಲ್ಲಿ ಇರ್ತಾರೆ, ಆಭರಣ ಕಡೆ ಲಕ್ಷ್ಯ ಇರ್ಲಿಕ್ಕಿಲ್ಲ, ಗದ್ಲಿದ್ದಾಗೆ ಆಭರಣ ಹೊರೆಯೋಕೆ ಅವಕಾಶ ಜಾಸ್ತಿ. ಆ ಸಂತೆಗೆ ಹೋಗಿ ಯಾರ್ದೋ ಒಂದು ಆಭರಣ ಕದ್ದುಕೊಂಡು ಬಂದು ಹಂತಿಲಿದ್ದ ಮಂದಿ ಕಂಡರೆ, ಹಂತಿಲಿಂದ ಪಕ್ಕದಲ್ಲಿದ್ದಂಥ ಜನ ಯಾರೊಬ್ಬರು ನೋಡಿದ್ರು. ಈ ಬಸ್ಸಲ್ಲಿ ನೋಡ್ತೀವಿ, ಪಿಕ್ ಪಾಕೆಟ್ ಮಾಡ್ತಾನೋ, ಪಿಕ್ ಮಾಡೋದು ಗೊತ್ತಾಗತ್ತೆ ಮಾಡಿದ್ದಾನೆ ಅಂತ. ಹುಡುಕಿದ್ರೆ ಒಂದ್ ಕಡೆ ಏನೂ ಇರಲ್ಲ, ಅವನಷ್ಟು ಎಕ್ಸ್ಪರ್ಟ್ ಆಗಿರ್ತಾರೆ ಅವ್ರು. ಇಲ್ಲಿ ಹತ್ತಿರ ಜನ ನೋಡಿದ್ರು ಕದ್ದಿದ್ದಾಳೆ ಅವಳು ಅಂತಂದಾಗ ಆಕೆ ಏನ್ ಮಾಡಿದ್ಲು ಅಂದ್ರೆ, ಹಂತಿಲಿದ್ದ ಮಂದಿ ಕಂಡರೆ, ಸುತ್ತಲ ಮಂದಿ ನೋಡಿದ ತಕ್ಷಣ ಕೂಡಲೇ ಮೆಂತೆದವನ ಹೊಲಕ್ಕೆ ನುಗ್ಗಿದೆ. ಈ ಮೆಂತ್ಯ ಸೊಪ್ಪು ಬೆಳೆದಿದ್ದಾರಲ್ಲ ಹೊಲದಲ್ಲಿ, ಅದ್ರಲ್ಲಿ ಹೋಗ್ಬಿಟ್ಲು. ಅಲ್ಲಿ ಹೋಗಿ ಏನ್ ಮಾಡೋದು, ಮೆಂತ್ಯ ಸೊಪ್ಪು ಕ್ಲೀನ್ ಮಾಡೋದು ಹಾಗೆ ಕಿತ್ತಿದ ಹಾಗೆ ಮಾಡೋದು. ಜನಕ್ಕೆ ಏನ್ ಅನ್ಸ್ಬೇಕು, ಕೂಲಿ ಕೆಲ್ಸಕ್ಕೆ ಬಂದಿದ್ದಾಳೆ ಅಂತ ಅನ್ಕೊಂಡಿರ್ಬೇಕು. ಬಂದದ್ದೇ ಅದಕ್ಕೆ ಬಂಗಾರದ ಆಭರಣ ಕದಿಯೋದಕ್ಕೆ ಬಂದದ್ದು. ಇದು ಆಸೆಯನ್ನು ತೋರಿಸುವಂತಹದ್ದು. ಆಸೆ ನಂತರ ಸುಳ್ಳು ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದು, ಆ ತಪ್ಪನ್ನ ಮುಚ್ಚಿಟ್ಕೊಳ್ಳೋಕೆ ಪ್ರಯತ್ನ ಮಾಡಿದಂಥದ್ದು. ನಾವೆಲ್ಲ ಮಾಡೋದದೇ. ಆಸೆ ಇರ್ತದೆ, ಆಸೆಗೋಸ್ಕರ ಏನಾದ್ರೂ ಕೈಗೆ ಆಗಲಾರದಂತ ಕೆಲಸವನ್ನು ಮಾಡಿ ಅದನ್ನು ಮುಚ್ಚಿಟ್ಕೊಂಡು ರಮಿಸೋಕ್ ಹೋಗುವಂಥದ್ದು. ತಪ್ಪು ಒಪ್ಪೆನ್ನುವುದು, ಜಾರಿ ಬೀಳುವುದು, ಕಡುಬು ನುಂಗುವುದು, ಇದು ತಾನೇ ಜೀವನ ಅಂತ DVG ಬಹಳ ಚಂದ ಹೇಳ್ತಾರೆ. ಹಾಗೆ ಆಕೆ ಸಂತಿಗೆ ಹೋಗಿ ಬಂಗಾರದ ಆಭರಣ ಕೊಂದುಕೊಂಡು ಹೋಗುವಂಥದ್ದು. ನಮ್ಮಲ್ಲಿ ಸಾಮಾನ್ಯಗಳ ಆಸೆಗಳಿಗೆ ಮಿತಿ ಇಲ್ಲ ಅಂತ ಹೇಳಿದ್ನೆಲ್ಲ, ಮೂರುಗಳನ್ನು ಆರಿಸ್ತಾರೆ, ಏಷಣಾತ್ರಯಗಳು ಅಂತ. ಎಲ್ಲ ಆಸೆಗಳಲ್ಲಿ ಮೂರು ಹೆಚ್ಚು ಬಲಿಷ್ಠವಾದದ್ದು ಮೂರು ಆಸೆಗಳು ಏಷಣಾತ್ರಯಗಳು ಅಂತ ಹೇಳ್ತಾರೆ. ಮೊದಲೇದು ದಾರ ಏಷಣ, ವಿತ್ತ ಏಷಣ, ಪುತ್ರ ಏಷಣ ಅಂತ ಮೂರು ಏಷಣಾತ್ರಯಗಳಲ್ಲಿ. ಮೊದಲೇದು ದಾರ ಏಷಣ ಅಂದ್ರೆ ಹೆಣ್ಣಿಗೋಸ್ಕರ ಅಪೇಕ್ಷೆ ಪಡುವಂಥದ್ದು. ನಾವು ಇತಿಹಾಸದಲ್ಲಿ ಕಂಡಿದ್ದೀವಿ, ರಾವಣನಿಂದ ಎಷ್ಟು ಈಗಿನವರೆಗೂ ಕಾಣ್ತೀವಿ. ಹೆಣ್ಣಿಗೋಸ್ಕರ ಆಸೆ ಪಟ್ಟಂಥವ್ರು ಕೆಲವರಿದ್ದಾರೆ, ಆದ್ರೆ ಯಾರೂ ಉದ್ಧಾರ ಆಗ್ಲಿಲ್ಲ. ಅದು ಮುಖ್ಯ. ಅದು ಗೊತ್ತಿದ್ದು ಮತ್ತೆ ಕೈ ಹಾಕ್ತಾರೆ ಜನ, ಬಿಡಲ್ಲ ಅಂತ. ಇದು ಬಹಳ ಮುಖ್ಯವಾದದ್ದು. ಆಸೆಯಿಂದ ಒಳ್ಳೇದಾಗೋದಿಲ್ಲ ಅಂತ ಗೊತ್ತಿದ್ರು ಕೂಡ ಈ ಚಿಂತಕಾವ ಕದ್ದುಕೊಂಡು ಬಂಗಾರ ಕದ್ಕೊಂಡ್ ಬರೋದಿದೆಯಲ್ಲ, ಬಂಗಾರ ಬಂಗಾರನೇ ಆಗ್ಬೇಕಂತೆಲ್ಲ, ಮತ್ತೊಬ್ಬರಿಗೆ ಸಲ್ಲಿದಂತ ವಸ್ತು ಅದು. ಕದ್ಕೊಂಡು ಬರೋದು ಅಂದ್ರೆ ಏನು, ನನ್ನ ವಸ್ತು ಅಲ್ಲ, ಬೇರೆದವ್ರ ವಸ್ತುನ ಎತ್ಕೊಂಡು ಬಂದ ಹಾಗೆ. ಹಾಗೆ ದಾರೈಷಣ ಆಯ್ತು. ವಿತ್ತೈಷಣ, ದುಡ್ಡಿಗೋಸ್ಕರ. ನಾವು ಬೇಕಾದಷ್ಟು ಜನ ನೋಡಿದ್ವಿ ಪೇಪರಲ್ಲಿ ಬರೋದನ್ನ, ದುಡ್ಡಿಗೋಸ್ಕರ ಏನೇನ್ ಮಾಡ್ತಾರೆ ಅಂತ. ದುಡ್ಡು ಗಳಿಸಬೇಕು ಅಂತ ಆಸೆ ಒಂದು ಸಲ ಬಂತು, ಅದಕ್ಕೆ ಮನಸ್ಸು ಒಗ್ಗಿತು ಅಂದ್ರೆ ಅದನ್ನೇ ಹಿಡ್ಕೊಂಡು ಹೋಗುತ್ತೆ ಅದು. ದಾರೈಷಣ, ವಿತ್ತೈಷಣ, ಪುತ್ರೈಷಣ ಅಂತ ಮಕ್ಕಳಿಗೋಸ್ಕರ ಮಾಡುವಂಥದ್ದು. ಧೃತರಾಷ್ಟ್ರ ಒಂದು ಸ್ಯಾಂಪಲ್. ಈಗ ಬೇಕಾದಷ್ಟು ಜನ ಪೇಪರ್ ನೋಡ್ತೀವಿ, ಮಕ್ಕಳಿಗೆ ದೊಡ್ಡವರಾಗಬೇಕು ಅಂತ ಏನೇನ್ ಮಾಡ್ತಾರೆ ಅಂತ ಹೇಳಿ. ಉದ್ದೇಶ ಇಷ್ಟೇನೆ, ಈ ಮೂರು ಸೆಳೆತಗಳು ಬಹಳ ದೊಡ್ಡ ಆಸೆಗಳು. ಆಕೆ ಸಿಕ್ಕಾಕೊಂಡಿದ್ಯಲ್ಲಮ್ಮ ನೀನು, ಚಿಂತಕಾವ ಕದ್ದುಕೊಂಡು ಬಂಗಾರಕ್ಕೆ ದಾರ ಆಸೆಗೋಸ್ಕರ ಮಾಡಿದ್ಯಲ್ಲ, ವಿತ್ತೈಷಣಕ್ಕೋಸ್ಕರ ಆ ಬಂಗಾರಕ್ಕೆ ಆಸೆ ಮಾಡಿ ತಪ್ಸ್ಕೋಬೇಕು ಅಂತ ಹೇಳಿ ಮಂದಿ ನೋಡಿದ ತಕ್ಷಣ ಮುಖವಾಡ ಹಾಕೊಂಡು ಆ ಹುಲ್ಲಲ್ಲಿ ಕಸ ಕೇಳೋರಂಗೆ ಮೆಂತ್ಯದ ಹೊಲಕ್ಕೆ ಹೋಗಿದ್ಯಾ ನೀನು, ಮೆಂತ್ಯ ಸೊಪ್ಪು ಬೆಲ್ಲದಂತೆ ಹೊಲಕ್ಕೆ ಹೋಗಿದ್ಯಾ, ಅದು ತಪ್ಪು ಮಾಡಿದ್ಯಾ ಮೊದಲೇದು. ಎರಡನೇ ತಪ್ಪು ಹೇಳ್ತಾರೆ, ಏನ್ ಮಾಡಿದ್ಯ ಅಂತ. ದಿನದಲ್ಲಿ ಸಣ್ಣಾಕಿ ಹುಡುಗಿ, ಬಹಳ ದೊಡ್ಡ ವಯಸ್ಸು ಹುಡುಗಿ, ಅಲ್ಲಿ ಸಣ್ಣ ವಯಸ್ಸಿನ ಹುಡುಗಿ ಇನ್ನೂ ನೀನು, ಈಗಿನ ತಾರುಣ್ಯದಲ್ಲಿ ಕಾಲಿಡ್ತಾ ಇದ್ದೀಯ ನೀನು. ನೋಡಿ ಹೇಗಾಗುತ್ತೆ. ಶೈಶವೇ ಧ್ಯಸ್ತ ವಿದ್ಯಾನಾಂ ಯೌವನೆ ವಿಷಯೇಷಿಣಾಂ ವಾರ್ಧಕೆ ಮುನಿವೃತ್ತೇನಾಂ ಯೋಗೇನಾಂತೆ ತನುತ್ಯಜಾಂ ಅಂತ ಹೇಳ್ತಾರೆ. ಬದುಕೋದು ಹಾಗಿರ್ತಾರೆ ಸಾಮಾನ್ಯವಾಗಿ ಬದುಕೋದು ಅಂತ. ಬಾಲ್ಯದಲ್ಲಿ ಆಟ ಕಳೆದ್ರಿ ನೀವು, ಯೌವನದಲ್ಲಿ ಈಗ ತಾನೇ ದಿನದಲ್ಲಿ ಸಣ್ಣಾಕಿ ಹುಡುಗಿ, ಈಗ ತಾನೇ ದೊಡ್ಡವಳಾಗಿದ್ದೆ, ಮನೆಗೆ ಬಂದಿದ್ಯಾ ನೀನು. ಆಕೆ ಏನ್ ಮಾಡಿದ್ಯಾ ನೀನು? ಹಣಜಿ ಹುಲ್ಲಿನಾಗ ಅಡಗಿ ಈ ಬಣವಿ ಅಂತ ಕಟ್ತಾರೆ, ಈ ಹುಲ್ಲನ್ನು ತಂದು ಅಥವಾ ಜೋಳದ ದಂಟನ್ನು ಹಾಕಿ ಗೂಡು ಕಟ್ತಾರೆ. ಹಾಗೆ ಕಣಜಿ ಹುಲ್ಲು ಅಂತ ಹಾಕ್ತಾರೆ, ದನಕ್ಕೆ ಹಾಕುವಂತ ಹುಲ್ಲು. ಆ ಹಣಜಿ ಹುಲ್ಲಿನ ದೊಡ್ಡ ಬಣವೆ ಹಾಕಿದ್ದಾರಲ್ಲ, ಅದರ ಅಡ್ಕೊಂಡು ಕೂತು ಏನ್ ಮಾಡಿದಿ? ಬಣಜಿಗರ ಅಣ್ಣನ್ನ ಕೂಡಿದೆ. ಬಣಜಿಗರ ಅಣ್ಣ, ಬಣಜಿಗರ ಹುಡುಗ ಒಬ್ಬ ಇದ್ದ, ಅವನ ಜೊತೆಗೆ ಸೇರ್ಕೊಂಡೆ, ಸಂಬಂಧ ಬೆಳೆಸ್ಕೊಂಡೆ, ಅನೈತಿಕವಾದ ಸಂಬಂಧ ಬೆಳೆಸ್ಕೊಂಡೆ. ಇದು ಎರಡನೇ ಹಂತ. ಮೊದಲನೇದು ದುಡ್ಡಿಗೆ ಒಲಿಯುವಂತಹದ್ದು, ಮತ್ತೊಬ್ಬರ ವಸ್ತುವಿಗೆ ಒಲಿಯುವಂಥದ್ದು. ಎರಡನೇದು ತಮ್ಮ ಚಾರಿತ್ರ್ಯವನ್ನು ಹಾಳು ಮಾಡ್ಕೊಳ್ಳುವಂಥದ್ದು. ಆ ಹಣಜಿ ಹುಲ್ಲಿನಾಗ ಅಡಗಿ ಬಣಜಿಗರ ಅಣ್ಣನ್ನ ಕೂಡಿದೆ. ಕೂಡಿ ಏನ್ ಮಾಡಿದೆ? ಕೂಡಿ ಕಣಜ ತುಂಬ ಹೊನ್ನ ಗಳಿಸಿದೆ. ದೇಹ ಮಾರ್ಕೊಂಡು ದುಡ್ಡು ಗಳಿಸಿದೆ, ನೀನು ಬಂಗಾರ ಗಳಿಸಿದೆ. ಅದಕ್ಕೆ ಹೇಳ್ತಾರೆ, ಕೂಡಿ ಕಣಜ ತುಂಬ ನೀನು ಬೇಕಾದಷ್ಟು ಹೊನ್ನ ಗಳಿಸಿದೆ, ದುಡ್ಡು ಗಳಿಸಿದೆ ನೀನು. ಮೊದಲು ನಿನ್ನ ಮನಸ್ಸನ್ನ ಮಾರ್ಕೊಂಡು ಮತ್ತೊಬ್ಬರ ವಸ್ತುವನ್ನು ಗಳಿಸಿದೆ, ಎರಡನೇದು ದೇಹವನ್ನು ಮಾರ್ಕೊಂಡು ಬಂಗಾರ ಗಳಿಸಿದೆ ನೀನು. ಎರಡು ಹಂತ ಮಾಡಿದೆ. ಮುಂದೇನ್ ಮಾಡ್ತಾರೆ ಎರಡು ಪದ್ಯದಲ್ಲಿ?
ಕಸದ ಬುಟ್ಟಿ ಎತ್ತಿಕೊಂಡು ಎಸೆಯಲೆಂದು ಹೊರಗೆ ಬರಲು, ಕಸದ ಬುಟ್ಟಿ ಎತ್ತಿಕೊಂಡು ಎಸೆಯಲೆಂದು ಹೊರಗೆ ಬರಲು, ಬಸರು ಬಯಕಿ ಹೊಮ್ಮಿ ಸಣ್ಣಗೆ, ಬಸರು ಬಯಕಿ ಹೊಮ್ಮಿ ಸಣ್ಣಗೆ, ಬಸರಿನಲ್ಲಿ ಕರ್ಮ ಕಣ್ಣಿಗೆ, ಬಸರಿನಲ್ಲಿ ಕರ್ಮ ಕಣ್ಣಿಗೆ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ನಿಂತು ನೋಡಿ ಹೋಗಧಾಂಗ ಆಯಿತೆನಗೆ, ನಿಂತು ನೋಡಿ ಹೋಗಧಾಂಗ ಆಯಿತೆನಗೆ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ. ಎಣಕಿ ಸಿಗದ ವಿಷಯ ಕೆಳಿಸಿ ಮಣಕೆ ಕೋಣನೇದ ಹಾಂಗ, ಎಣಕಿ ಸಿಗದ ವಿಷಯ ಕೆಳಿಸಿ ಮಣಕ ಕೋಣನೇದ ಹಾಂಗ, ಉಣಿಸಿ ಬರದ ಅಡಿಗಿ ಮಾಡಿದೆ. ಶಿಶುನಾಳಧೀಶನ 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 ಶಿಶುನಾಳಧೀಶನ. ಆ ದ ಗ ರೆ ದ ಸ ರಿ the the ಸ ಸ ದ ಪ ದ ಪ ಗ ಪ ಗ ರೆ ಗ ರೆ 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 ಗ ಪ ಗ ದ ಪ ಸ ದ ಗ ರೆ the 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 ಸ ರೆ ಗ ರೆ ದ ಗ ರೆ ದ ಸ ದ ಪ ದ ಪ ಗ ಪ ಗ ರೆ ಗ ರೆ ಗ ಗ ಸ ರೆ ದ ಸ ಸ ರೆ ರೆ ಗ ಗ ಪ ಪ the the ಸ ದ ಪ ದ ಪ ಗ ಪ ಗ ರೆ ಗ ಸ ರೆ ಗ ರೆ ರೆ ಸ ರೆ ಸ ರೆ ಗ ಗ ಪ ಪ the the ಸ ರೆ ಗ ರೆ the the ಸ ರೆ ಗ ರೆ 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 ದ ಸ ರೆ the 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 ಸ. ಶಿಶುನಾಳಧೀಶನ ಶಿಶುನಾಳಧೀಶನ ತಣಿಸಿ ಒಳ್ಳೆ ಗರತಿ ಆಗದೆ ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ. ನಿಂತು ನೋಡಿ ಹೋಗದಾಂಗ ಆಯಿತೆ ನಗೆ, ನಿಂತು ನೋಡಿ ಹೋಗದಾಂಗ ಆಯಿತೆ ನಗೆ. ಎಂಥ ಬೇಗನೆ ಪ್ರಾಯ ಬಂತೆ ನಿನಗೆ, ಪ್ರಾಯ ಬಂತೆ ನಿನಗೆ, ಪ್ರಾಯ ಬಂತೆ ನಿನಗೆ, ಪ್ರಾಯ ಬಂತೆ ನಿನಗೆ.
ಈ ತಪ್ಪು ಮಾಡಿದ್ಮೇಲೆ ಪ್ರಾಯಶ್ಚಿತ್ತ ಆಗ್ಬೇಕಲ್ಲ. ಆ ತಪ್ಪು ಮಾಡಿದ್ಮೇಲೆ ಹೇಳ್ತಾರೆ ಮೂರನೇ ಸೊಂದಿಲಿನಲ್ಲಿ, ಕಸದ ಬುಟ್ಟಿ ಎತ್ತಿಕೊಂಡು ಎಸೆಯಲೆಂದು ಹೊರಗೆ ಬರಲು, ಬಸರು ಬೈಕಿ ಹೊಮ್ಮಿ ಸಣ್ಣಗೆ ಬಸಿರಿನಲ್ಲೇ ಕರ್ಮ ಕಣ್ಣಿಗೆ.
ಎಷ್ಟು ಗಟ್ಟಿಯಾದ ಮಾತನ್ನ ಹೇಗೆ ಶರೀಫ್ ಅಜ್ಜ ಹೇಳ್ತಾನೆ ಅಂತ. ಕಸದ ಬುಟ್ಟಿ ಎತ್ತಿಕೊಂಡು ಎಸೆಯಲೆಂದು ಹೊರಗೆ ಬರಲು. ಯಾವ ಕಸದ ಬುಟ್ಟಿ ಅದು? ಇಷ್ಟು ವರ್ಷ ಮಾಡಿದ್ದೆಲ್ಲ ಪಾಪಕರ್ಮ ಇದೆಯಲ್ಲ, ಹೊರಗೆ ಹಾಕ್ಬೇಕಲ್ಲ ಅದನ್ನ. ಬುಟ್ಟಿಯಲ್ಲಿ ಹಾಕೊಂಡು ಹೊರಟಿದ್ದೆ ನಾನು, ಮಾಡಿದ್ದೇನೆ ಎಲ್ಲ ನಾವು. ಸುಮ್ಮನೆ ಚೆಲ್ಲಿ ಬಂದ್ರೆ ಆಗೋಲ್ಲ ಅದನ್ನ. ಈ ಕಸ ಹೊರಗೆ ಹಾಕಿದ್ರೆ ಕಾರ್ಪೊರೇಷನ್ ಅವರು ಬಿಡಲ್ಲ, ದೇವ್ರು ಬಿಡ್ತಾನ. ಆ ತಪ್ಪು ಮಾಡಿದ್ದಿಷ್ಟು ದಿವಸ ಇದೆಯಲ್ಲ ಅದು, ಅದನ್ನು ಕಸದ ಬುಟ್ಟಿ ಅಂತ ತಿಳ್ಕೊಂಡಿದ್ದೆ ನೀನು, ಕಸ ಅಂತ ಹೇಳಿ ಅದನ್ನು ತುಂಬಿ ಚೆಲ್ಬೇಕು ಅಂತ ಹೊರಗೆ ಬಂದಿದ್ದೆ ನೀನು. ಕಸದ ಬುಟ್ಟಿ ಎತ್ತಿಕೊಂಡು ಎಸೆಯಲೆಂದು ಹೊರಗೆ ಬರಲು ಬಸರು ಬಯಕಿ ಹೊಮ್ಮಿ ಸಣ್ಣಗೆ. ಆ ಬಸರಿನ ಬಯಕೆ ಬಂತು. ತಪ್ಪು ಮಾಡಿದ್ದು ಕಣ್ಣು ಮುಚ್ಚಿಕೊಂಡು ಮಾಡಿದ್ರು ಕೂಡ ಅದರ ಫಲಿತಾಂಶ ಕಾಣಲೇಬೇಕು ಹೊರಗಡೆ. ಅದಕ್ಕೆ ಹೇಳ್ತಾರೆ ಬಸಿರಿನಲ್ಲೇ ಕರ್ಮ ಕಣ್ಣಿಗೆ. ಇಂಗ್ಲಿಷಲ್ಲಿ ಒಂದು ಮಾತಿದೆ, ಬರ್ಟ್ರಾಂಡ್ ರಸಲ್ ಹೇಳಿದ್ ಬಹಳ ಚಂದ. ಅವನು ಹೇಳ್ತಾನೆ, truth like pregnancy can never be suppressed. ಸತ್ಯ ಬಸರಿನ ಹಾಗೆ ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ. ಆ ಬಸರು ಹೊರಗೆ ಬರಬೇಕು, ಗೊತ್ತಾಗ್ಬೇಕು ಜನಕ್ಕೆ ಆ ಮಾಡಿದ ತಪ್ಪೇನು ಅಂತ ಗೊತ್ತಾಗ್ಬೇಕು. ಅದಕ್ಕೆ ಶಿಶುನಾಳ ಶರೀಫ್ ಅಜ್ಜ ಹೇಳುವಂತ ದೊಡ್ಡ ಮಾತದು, ನಿಂತ ನೋಡಿ ಹೋಗದಂಗ ಆಯಿತೆನೆಗೆ ಅಂತ. ನೀನ್ ನೋಡಿದ್ರೆ ಹೋಗ್ಬೇಕು ಅನ್ನಿಸ್ತಾ ಇಲ್ಲಮ್ಮ, ಎಂತ ಜೀವ, ಎಲ್ಲಿ ಹೋಯ್ತು ನೀನ್ ಹಣೆ ಬರ. ಕಸ ಅಂತ ಎಸೆಯೋಕ್ ಹೋಗಿದ್ದೆಲ್ಲ, ಕಸ ಅಲ್ಲ ಅದು, ನೀನು ಮಾಡಿದ ಪ್ರಾಯಶ್ಚಿತ್ತ ಅದು. ಆ ಪ್ರಾಯಶ್ಚಿತ್ತ ಆಗಿದೆಯಲ್ಲ, ಅದಕ್ಕೆ ಹೇಳ್ತಾರೆ ಬಸರು ಬಯಕಿ ಹೊಮ್ಮಿ ಸಣ್ಣಗೆ ಬಸಿರಿನಲ್ಲೇ ಕರ್ಮ ಕಣ್ಣಿಗೆ. ನೀನು ಬಸರು ನೋಡಿದಾಗ ಗೊತ್ತಾಯ್ತು ನೀನೇನೇನ್ ತಪ್ಪು ಮಾಡಿದ್ದೀಯಾ ಅಂತ ಹೇಳಿ. ಮಾತಿಷ್ಟೇ ಸ್ವಾಮಿ, ನಾನು ಯಾವುದೇ ತಪ್ಪು ಮಾಡ್ಲಿ ಅದಕ್ಕೊಂದು ಪ್ರಾಯಶ್ಚಿತ್ತ ಇದೆ. ಇವತ್ತು ನಾನು ಏನಾದ್ರೂ ಅದಕ್ಕೆ ಹೇಳ್ತಿದ್ದೆ, moment your mind yields to wrong things, moment your mind yields to sin, you are committing yourself for a future punishment. ನಾನಿವತ್ತೇನಾದ್ರೂ ತಪ್ಪು ಮಾಡಿದ್ರೆ ನಾನೇ ಜಜ್ಮೆಂಟ್ ಬರ್ಕೊಂಡ್ಬಿಟ್ಟಿದ್ದೀನಿ, ನಾಳೆ ಪನಿಷ್ಮೆಂಟ್ ಆಗ್ತದೆ ನನಗೆ ಅಂತ. ಮತ್ತೊಬ್ರಿಗೆ ಹೇಳಲಿಕ್ಕಿಲ್ಲ, ನನ್ನ ಕಾನ್ಶಿಯನ್ಸ್ ಹೇಳುತ್ತೆ, ಮನಸ್ಸಾಕ್ಷಿ ಹೇಳ್ತದೆ. ಇವತ್ತು ತಪ್ಪು ಮಾಡಿದ್ರೆ ನನಗೆ ನಾಳೆ ಗೊತ್ತಾಗ್ಲಿಕ್ಕಿಲ್ಲ, ಆದ್ರೆ ಪನಿಷ್ಮೆಂಟ್ ಬರ್ಕೊಂಡ್ಬಿಟ್ಟಿದ್ದೆ, ಡೆಫರ್ಡ್ ಪನಿಷ್ಮೆಂಟ್ ಅದು. ಮುಂದೆ ನನ್ನ ಜೀವನದಲ್ಲಿ ಯಾವತ್ತೂ ಪನಿಷ್ಮೆಂಟ್ ನಾನೇ ಬರ್ಕೊಂಡಿದ್ದೀನಿ, ಶಿಕ್ಷೆ ಜಡ್ಜ್ ಬೇಕೇ ಆಗಿಲ್ಲ. ಅದು ಆ ಕಾಲಕ್ಕೆ ಬಂದಾಗ ಇದು ಮರ್ತು ಹೋಗಿರುತ್ತೆ, ನನಗೆ ಯಾಕೆ ದೇವರು ಶಿಕ್ಷೆ ಕೊಟ್ಟ ಅಂತಂತೇನೆ. ಆದ್ರೆ ಅವಾಗ ನೆನಪಿಲ್ಲ. ಅದಕ್ಕೆ ಕಸದ ಬುಟ್ಟಿ ಎಸೆಯಲೆಂದು ಹೊರಗೆ ಬಂದಾಗ ನನಗೆ ಯಾಕೆ ಕಸ ಬಂತು ನಮ್ಮ ಮನೆಯಲ್ಲಿ ಅಂದ್ರೆ, ಕಸ ನೀನೇ ಹಾಕೊಂಡದ್ದು. ಆ ಶರೀಫ್ ಅಜ್ಜನ ಮಾತು ಬಹಳ ಗಟ್ಟಿ. ಬಸಿರಿನಲ್ಲೇ ಕರ್ಮ ಕಣ್ಣಿಗೆ. ಮುಂದೆ ಹೇಳ್ತಾರೆ ಕೊನೆ ಸೊಲ್ಲಲ್ಲಿ, ಎಣಿಕೆ ಸಿಗದ ವಿಷಯ ಕೆಳಿಸಿ. ವಿಷಯ ಕೆಳಿಸ್ಕೊಂತಲ್ಲ ಮನಸ್ಸು, ವಿಷಯಕ್ಕೆ ಹೋಯ್ತಲ್ಲ ಮನಸ್ಸು, ಕೆಟ್ಟ ಕೆಲಸಕ್ಕೆ ಹೋಗ್ತಲ್ಲ ಮನಸ್ಸು, ಎಷ್ಟು ಎಣಿಕೆ ಸಿಗದಷ್ಟು. ಎಷ್ಟು ತಪ್ಪು ಮಾಡಿದ್ದೇನೋ ನೀನು ಹೇಳ್ತಾರಲ್ಲ, ಭಿನ್ನಹಕ್ಕೆ ಬಾಯಿಲ್ಲವಯ್ಯ ಅನಂತ ಅಪರಾಧ ಎನ್ನಲ್ಲಿ ಇರಲಾಗಿ ಭಿನ್ನಹಕ್ಕೆ ಬಾಯಿಲ್ಲವಯ್ಯ. ಒಂದೋ ಎರಡೋ ಅಪರಾಧ ಮಾಡಿದ್ರೆ ಕೇಳ್ಕೋಬಹುದು ಸಾರಿ ಅಂತ, ಮಾಡ್ತಾನೆ ಬಂದಿದ್ದೇನೆ. ಅದಕ್ಕೆ ಹೇಳ್ತಾರೆ ಎಣಿಕೆ ಸಿಗದ ವಿಷಯ ಕೇಳಿಸಿ. ನಿನಗೆ ಕಣ್ಣಿಗೆ ಕಾಣಿಸಲಾರದಷ್ಟು, ಎಣಗಿಸಲಿಕ್ಕೆ ಬರದಷ್ಟು ವಿಷಯಗಳಿಗೆ ಎಣಿಸ್ಬಿಟ್ಟಿದೆ ಮನಸ್ಸು. ಅದು ಹೇಗಾಗಿದೆ ಗೊತ್ತಾ? ಇದು ಅತ್ಯಂತ ಗ್ರಾಮ್ಯ ಭಾಷೆ, ದೇಸಿ ಭಾಷೆ. ರಾಮಸ್ವಾಮಿ ಸರ್ ಹೇಳಿದಂಗೆ ಅದು ಶಿಶುನಾಳ ಶರೀಫ್ ಅಜ್ಜಿಗೆ ಸಾಧಿಸ್ಬಿಟ್ಟಿದೆ. ಅಲ್ಲೇ ಬದುಕಿದವನು. ಮಣಕ ಕೋಣ ನೀದ ಹಾಂಗ ಅಂತ.
ಮಣಕ ಅಂದ್ರೆ ಎಮ್ಮೆ. ಎಮ್ಮೆ ನೆಚ್ಚಿದ ಎಮ್ಮೆ ಕೋಣ ಆಯಿತು ಅಂತ ಒಂದು ಗಾದೆ ಮಾತಿದೆ ನಮ್ಮಲ್ಲಿ. ನಮ್ಮಲ್ಲಿ ಸಾಮಾನ್ಯವಾಗಿ ಎಮ್ಮೆ ಗರ್ಭ ನಿಂತಾಗ ಹೆಣ್ಗರು ಆಗಲಿ ಅಂತ ಅಪೇಕ್ಷೆ ಪಡ್ತಾರೆ. ಹೆಣ್ಗರು ಆದ್ರೆ ಮುಂದೆ ಹಾಲು ಹೈನ ಬರುತ್ತೆ. ಕೋಣ ಇದ್ರೆ ಏನ್ ಪ್ರಯೋಜನ, ಹೊರಗೆ ಬಿಡ್ಬೇಕು ಮತ್ತೆ ಹೋಗು ಅಂತ. ಅದಕ್ಕೆ ಎಮ್ಮಿದ್ದು ಅದು ನೆಚ್ಚಿದ ಎಮ್ಮೆ, ತುಂಬಾ ಪ್ರೀತಿಯಿಂದ ಸಾಕೊಂಡಿದ್ದೇನೆ, ಒಂದ್ 4 ಕರು ಕೊಡುತ್ತೆ ಹೆಣ್ಗರು ಅಂತ. ಆ ಎಮ್ಮೆ ಮಣಕ ಕೋಣನ್ನೀದ್ ಹಾಗಾಯ್ತು ಅಂದ್ರೆ ವ್ಯರ್ಥ ಆಯ್ತು ಅಂತ. ಇಂಥ ದೊಡ್ಡ ಜೀವವನ್ನ ತುಂಬಿ ಭಗವಂತ ಭೂಮಿಗೆ ಕಳಿಸಿದ್ದಾನೆ, ಏನಾದ್ರೂ ಸಾಧನೆ ಮಾಡ್ಕೊಂಬಾರಯ್ಯ ಅಂತ ಕಳಿಸಿದ್ದಾನೆ. ನೀನ್ ಏನ್ ಮಾಡಿದೆ? ಜೀವನ ಹಾಳು ಮಾಡ್ಕೊಳ್ಳಿಲ್ಲ, ಸುಳ್ಳು ಹೇಳಿ ಮತ್ತೊಬ್ಬರಿಗೆ ಮೋಸ ಮಾಡ್ಕೊಂಡು ತಪ್ಪು ಕೆಲಸ ಮಾಡಿ ಹಾದರದ ಕೆಲಸ ಮಾಡ್ಕೊಂಡು ಜೀವ ಹಾಳು ಮಾಡ್ಕೊಂಡೆಲ್ಲ, ಇದಕ್ಕೋಸ್ಕರ ಕಳಿಸಿದ್ದಲ್ಲ ನಿನ್ನ. ಅದು ಹೇಗಾಯ್ತು ಅಂದ್ರೆ ಭಗವಂತ ನಿನ್ನಿಂದ ಒಂದೇನೋ ದೊಡ್ಡದ ಅಪೇಕ್ಷೆ ಮಾಡ್ತಾ ಇದ್ದಾನೆ, ಅದು ನೀನೇನ್ ಮಾಡಿದ ಅಪೇಕ್ಷೆಯನ್ನು ಸುಳ್ಳು ಮಾಡಿ ಎಮ್ಮೆ ಕೋಣ ಇದ್ದಂಗಾಯ್ತು, ವ್ಯರ್ಥ ಆಯ್ತು ನಿನ್ನ ಜೀವನ ಇಲ್ಲಿ ಬಂದು. ಅಷ್ಟು ಮಾತನ್ನು ಒಂದು ಸಾಲಲ್ಲಿ ಇಡ್ತಾನಲ್ಲ ಶಿಶುನಾಳ ಶರೀಫಜ್ಜ, ಮಣಕ ಕೋಣನ್ನೀದ ಹಾಗಾಯ್ತು, ವ್ಯರ್ಥ ಆಗಿ ಹೋಯ್ತು. ಇನ್ನು ಹಸು ಹೋರಿ ಹಾಕಿದ್ರು ಅಷ್ಟೇ, ಹೆಣ್ಗರು ಹಾಕಿದ್ರು ಅಷ್ಟೇ ಪ್ರಯೋಜನ ಇದೆ, ದನ ಬೆಲೆ ಇದೆ, ಹೊಲದಲ್ಲಿ ಕೆಲಸ ಮಾಡ್ತದೆ. ಈ ಎಮ್ಮೆ ಕೋಣ ನೀದ್ರೆ ಏನೂ ಪ್ರಯೋಜನ ಇಲ್ಲ. ಒಂದು ಜೀವ ತುಂಬಿ ನಿನ್ನ ದೇಹ ಕಳಿಸಿದಾನಲ್ಲ ಭೂಮಿಗೆ, ಒಂದು ಒಳ್ಳೆ ಕೆಲಸ ಮಾಡು ಅಂತ ಹೇಳಿ ನಿನ್ನ ಮೇಲೆ ಇಷ್ಟು ಆಸೆ ಇಟ್ಕೊಂಡು ಭಗವಂತ ಕಳಿಸಿದ್ದಾನೆ, ನೀನೇನ್ ಮಾಡಿದೆ? ಅವನಿಗೇನ್ ಮಾಡಿದೆ ಭಗವಂತನಿಗೆ? ಉಣಿಸಬರದ ಅಡಿಗೆ ಮಾಡಿದೆ. ಉಣಿಸಬಾರದಂತ ಅಡಿಗೆ ಮಾಡಿದ್ಯಪ್ಪ. ಅಡಿಗೆ ಮಾಡೋದು ಭಗವಂತನ ಕೊಡ್ಬೇಕಾದ ನೈವೇದ್ಯ ಚೆನ್ನಾಗಿರ್ಬೇಕಲ್ವಾ? ನೀ ನೈವೇದ್ಯ ಅಂದ್ರೆ ಏನು? ನೈವೇದ್ಯ ಅಂದ್ರೆ ಅಡಿಗೆ ಮಾಡಿ ತೀರ್ಥ ಹಾಕೋದಲ್ಲ, ಅದಲ್ಲ ಅಲ್ಲ ನೈವೇದ್ಯ ಅಂದ್ರೆ ನನ್ನನ್ನು ನಾನೇ ಒಪ್ಸ್ಕೋಬೇಕಾದ್ದು. ಅದಕ್ಕೆ ಹೇಳ್ತಾರೆ, what you are is God's gift to you, what you are is God's gift to you, what you become is your gift to God. ಮಗುವಾಗಿದ್ದಾಗ ಒಂದು ಹುಳು ಅಳೋದು ಬಿಟ್ರೆ ಇನ್ನೇನೂ ಮಾಡಕ್ ಬರಲ್ಲ. ಅದು ಭಗವಂತ ಶಕ್ತಿ ಕೊಟ್ಟು ಕಳಿಸಿದ್ದಾನೆ, ಬುದ್ಧಿ ಮನಸ್ಸು ದೇಹ ಎಲ್ಲ ಕೊಟ್ಟು ಕಳಿಸಿದ್ದಾನೆ. ಅದು ದೊಡ್ಡದಾಗಿ 4 ಜನಕ್ಕೆ ಪ್ರಯೋಜನ ಆಗುವಾಗಾದ್ರೆ ಅದು ನೀನು ಭಗವಂತನಿಗೆ ಕೊಟ್ಟಂತ ಕಾಣಿಕೆ, ಸಾರ್ಥಕ ಜೀವನ ನಡೆಸಿದ ಬಗೆ ಅದು. ಅದಕ್ಕೆ ಹೇಳ್ತಾರೆ, ಉಣಿಸಬಾರದ ಅಡಿಗೆ ಮಾಡಿದಲ್ಲ ಭಗವಂತನಿಗೆ, ಯಾರಿಗೆ? ಶಿಶುನಾಳಧೀಶನ ತಣಿಸಿ ಒಳ್ಳೆ ಗರತಿಯಾಗದೆ ಹೋದಿಯಲ್ಲ ನೀನು. ಒಳ್ಳೆ ಗರತಿ ಕೂಡ ಆಗ್ಲಿಲ್ಲ. ಶಿಶುನಾಳಧೀಶನ ಒಳ್ಳೆ ಕೆಲಸ ಮಾಡಿದ್ರೆ ಅವನ್ ತೃಪ್ತಿಯಿಂದ ತಣಿತಾ ಇದ್ದ, ಅದು ಮಾಡದೇನೆ ಉಣಿಸಬಾರದ ಅಡಿಗೆ ಮಾಡಿದೆ. ನೀನು ಜೀವನ ಹೇಗಾಯ್ತು, ವ್ಯರ್ಥ ಆಯ್ತು. ಹೇಗಂದ್ರೆ ಮಣಕ ಕೋಣ ನೀದ ಹಂಗ. ಅದಕ್ಕೆ ಹೇಳ್ತಾರೆ, ಏಕಂತಹ ಬೇಗ ಪ್ರಾಯ ಬಂತೆ ನಿನಗೆ, ಎಷ್ಟು ಬೇಗ ಬಂದ್ಬಿಡ್ತಲ್ಲಮ್ಮ ಪ್ರಾಯ ನಿನಗೆ, ನಿಂತು ನೋಡಿ ಹೋಗದ ಹಂಗ ಆಯ್ತು ನನಗೆ, ನಿನ್ನ ನೋಡಿ ಬಹಳ ದುಃಖ ಆಯ್ತು, ಎಂಥ ಜೀವ ಹೆಂಗ್ ಹೋಯ್ತಲ್ಲಪ್ಪ ಅಂತ ಹೇಳಿ ಮುಂದೆ ಹೋಗಕ್ ಮನಸ್ಸು ಬರ್ತಾ ಇಲ್ಲ ನನಗೆ, ಮುಂದೆ ನೋಡಿ ಹೋಗದ ಹಂಗ ಆಯ್ತು ನನಗೆ. ಒಂದು ವ್ಯರ್ಥವಾದ ಜೀವನವನ್ನು ಕಂಡು ಶರೀಫ್ ಅಜ್ಜ ದುಃಖಪಟ್ಟಂಥ ರೀತಿ ಇದು. ಅದು ಮನುಷ್ಯನ ಜೀವನಕ್ಕೆ ಸಂಬಂಧಪಟ್ಟಂತಹದ್ದು. ಆ ಜೀವ ಹೇಗಿರಬೇಕು ಅನ್ನೋದಕ್ಕೆ ಮಾದರಿಯಾಗಿ ಹೇಗಿರಬಾರದು ಅನ್ನೋದನ್ನು ಹೇಳ್ಕೊಟ್ಟಿದ್ದಾನೆ ಶರೀಫ್ ಅಜ್ಜ. ಅವನಿಗೆ ನಮ್ಮ ಋಣದ ಕೃತಜ್ಞತೆಗಳು ಯಾವತ್ತಿಗೂ ಇರಬೇಕು ಅವನ ಹತ್ರ.